ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಇನ್ನೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಮಾಹಿತಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ಗಮನಿಸ್ತಾ ಇರ್ಬೋದು ಒಂದು ಟೊಮೊಟೊ ಬೆಳೆ ಬಗ್ಗೆ ಮಾಹಿತಿ ಇರುತ್ತೆ. ಟೊಮೊಟೊ ಬೆಳೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಇತ್ತೀಚೆಗೇನೂ ಅಷ್ಟೇ ಸ್ವಲ್ಪ ವೈರಸ್ ವಿಚಾರದಲ್ಲಿ ರೈತರು ಎಡವ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಒಂದು ಸ್ವಲ್ಪ ಪೂರಕವಾಗಿರ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾಕಪ್ಪ ಅಂತ ಹೇಳಿದ್ರೆ, ಈ ಒಂದು ನಾವು ಯಾವ ಕ್ರಾಪಲ್ಲಿ ಇದ್ದೀರಿ, ಈ ಕ್ರಾಪಲ್ಲಿ ಬಂದು ವೈರಸ್ ತೊಂದರೆಗಳು ಯಾವುದೇ ರೀತಿಯಾದ್ದು ಕಾಣಿಸ್ಕೊಳ್ತಾ ಇಲ್ಲ. ಸೊ ಆದ ಕಾರಣ ರೈತರು ಏನೆಲ್ಲ ಪ್ರಿಕಾಷನ್ಸು ಪ್ರೊಸೀಜರ್ಸ್ ಮಾಡಿದ್ದಾರೆ ಇದಕ್ಕೆ ಅಂತ ಹೇಳ್ಬಿಟ್ಟು ಅವ್ರ ಮುಖಾಂತರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ ಸರ್. ಸರ್ ನಮಸ್ತೆ ಸರ್. ಸರ್, ಈ ಒಂದು ಟೊಮೊಟೊ ಬೆಳೆ ವಿಚಾರಕ್ಕೆ ಬಂದಾಗ ಇತ್ತೀಚಿನ ದಿನಗಳಲ್ಲಿ ವೈರಸ್ಸು ಪ್ರಾಬ್ಲಮ್ ಜಾಸ್ತಿ ಕಾಡ್ತಾ ಇದೆ.
ಹಾಂ, ಕಾಣಿಸ್ತದೆ ಸರ್.
ಸೊ ಇದನ್ನ ಪೂರಕವಾಗಿ ಅಂದ್ರೆ ನೀವು ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದೀರಾ, ಸೊ ಇದ್ರ ಹಿಂದೆ ಇರೋ ಎಫರ್ಟು ಜಾಸ್ತಿನೇ ಇರುತ್ತೆ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತೀರಾ?
ಹ್ಞೂ ಸರ್, ಓಕೆ ಆಯಿತು
ಓಕೆ ಸರ್, ಈಗ ಮೊದಲನೇ ವಿಚಾರಕ್ಕೆ ಬಂದಾಗ ನಾವು ನೆಲದ ತಯಾರಿ ಫಸ್ಟು ಟೊಮೊಟೊಗೆ ಮೈನ್ ಬೇಕಾಗಿರೋದು. ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಎಷ್ಟು ವಿಸ್ತೀರ್ಣಕ್ಕೆ ಎಷ್ಟೆಲ್ಲ ಗೊಬ್ಬರಗಳು ಕೊಟ್ಟಿರ್ತೀರಾ ಸರ್?
ಸರ್. ಇದಕ್ಕೆ ಒಂದು ಲಾರಿ ಲೋಡು ಕೋಳಿ ಗೊಬ್ಬರ, ಆಮೇಲೆ ಜಿಎ ಗ್ರೀನು, DAP 10-26 ಈ ಥರ ಗೊಬ್ಬರಗಳೆಲ್ಲ ಹಾಕಿ ಬೆಡ್ ಹಾಕಿ ಪೇಪರ್ ಹಾಕಿ ನಾರು ಊತಿರೋದು
ಹ್ಞೂ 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 ಹಾಂ, ನಾರು ಊತಿರೋದು ಸರ್. ಅದೆಲ್ಲ ಆದಮೇಲೆ ಈಗ ಒಂದು ತಳಿಯ ವಿಚಾರಕ್ಕೆ ಬಂದಾಗ ತಳಿ ಸೆಲೆಕ್ಷನಲ್ಲೂ ಅಷ್ಟೇ ನಾವು ಎಡವಬಾರ್ದು. ಸೊ ನೀವು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ತಳಿ ಯಾವುದು ಸರ್ ಇದು?
ಸರ್. ಇದು ಮಳೆಗಾಲಕ್ಕೆ ಅಂದ್ಬಿಟ್ಟು ಜಯಹೊ ಊತಿರೋ ಸರ್.
ಜೈ ಹೋ.
ಹ್ಞೂ, ಬೇಸದ ಆಗುತ್ತೆ
ಸರ್, ಇದು ಬೇಸಿಗೆದಲ್ಲಿ ಆಗೋದಿಲ್ವಾ? ಓಕೆ ಸರ್. ಈಗ ಬಂದು ನಾವಿರುವಂಥ ಬೆಳೆಗೆ ಎಷ್ಟು ದಿನ ಆಗಿರ್ಬೋದು ಸರ್?
ಸರ್. ಇದು ಒಂದು ತಿಂಗಳ ಮೇಲೆ 15 ದಿವಸ ಆಗಿದೆ
ಒಂದು ತಿಂಗಳ ಮೇಲೆ 15 ದಿವಸ. ಸರ್, ಈಗ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಈ ವೈರಸ್ಗಳಿಗೆ ಏನು ಒಂದು ಪ್ರೊಸೀಜರ್ ತಗೊಂಡಿದ್ದೀರಾ ಸರ್ ನೀವು?
ಸರ್. ಈಗ ನಾವು ಡೈಲಿ ಅನ್ನೋ ವ್ಯವಸಾಯ ಅಂದಮೇಲೆ ನಾವು ರೈತರು ಬೆಳಗ್ಗೆ ಸಂಜೆ ಮಧ್ಯಾಹ್ನ ಓಡಾಡ್ತಾ ಇರ್ತೀವಿ ತೋಟದಲ್ಲಿ.
ಹ್ಞೂ ಹ್ಞೂ
ಒಂದು ಗಿಡ ಎರಡು ಗಿಡ ಕಾಣಿಸೋಷ್ಟೊತ್ತಿಗೆ ಔಷಧಿ ಅಂಗಡಿಗೆ ಹೋಗೋದು, ಅದನ್ನ ತೋರಿಸ್ಬಿಟ್ಟು ಆ ವೈರಸ್ಗೆ ಒಂದು ಗಿಡ ಎರಡು ಗಿಡ ಕಾಣಿಸೋಷ್ಟೊತ್ತಿಗೆ ಒಂದು ಔಷಧಿ ಹಾಕ್ತಾ ಇರ್ತೀರಿ
ಹ್ಞೂ ಹ್ಞೂ ಹಾಂ ಸರ್, ಈಗ ಅದೇ ಈಗ ಬಂದು ವೈರಸ್ ಬಂದ ಮೇಲೆ ಅದಕ್ಕೆ ಕಂಟ್ರೋಲ್ ಮಾಡುವಂಥ ಔಷಧಿಗಳಿಲ್ಲ ಅಂತಾರೆ, ಹೆಂಗೆ ಸರ್ ಅದು?
ಸರ್. ನಮಗೆ ತೋಟದಲ್ಲಿ ಬಂದಿತ್ತು ಒಂದು ಮಳೆಗಾಲದಲ್ಲೇ ಬಿಂಗಿ ಬಂದಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಒಂದು ಕೋಟು ಸ್ಪ್ರೇ ಮಾಡಿದ್ದೇವೆ, ಅದು ಕಂಟ್ರೋಲ್ ಬಂದಿದೆ.
ಸರ್, ಯಾವ್ದಾದ್ರು ಏನಾದರೂ ಇಂಥ ಕೆಮಿಕಲ್ ಅಂತ ಏನಾದರೂ ಗೊತ್ತಿದೆ ಸರ್?
ಆ ಕೆಮಿಕಲ್ ಆ ಕಡೆ ಐತೆ ಸರ್, ಅಲ್ಲಿ ಎಲ್ಲ ಒಂದು ಹತ್ರ ಹಾಕ್ಬಿಟ್ಟಿದ್ವಿ.
ಹಾಂ ಹಾಂ.
ತಗೊಂಬಂದು ಔಷಧಿ ಸ್ಪ್ರೇ ಮಾಡಿದ್ದೀವಿ, ಕಂಟ್ರೋಲ್ ಬಂದಿದೆ.
ಈಗ ವೈರಸ್ ವಿಚಾರಕ್ಕೆ ಬಂದಾಗ ಕಂಟ್ರೋಲ್ ಅಂತ ಹೇಳಿದ್ರೆ ನಾವು ಮುಖ್ಯವಾಗಿ ಕಂಟ್ರೋಲ್ ಮಾಡ್ಬೇಕಾಗಿರೋದು ರಸ ಹೀರೋ ಕೀಟಗಳನ್ನ, ಈ ವೈಟ್ ಪ್ಲೇ ಅಂತ ಏನು ಹೇಳ್ತಾರೆ, ಅವೆರಡು ಕಂಟ್ರೋಲ್ ಮಾಡಿದ್ರೆ ವೈರಸ್ ಕಡಿಮೆ ಇರ್ತದೆ.
ಹಾಂ ಹ್ಞೂ ಸರ್. ವೈಟ್ ಪ್ಲೇ, ಹಸಿರು ಸೊಳ್ಳೆ, ವೈರಸ್ ಕಡಿಮೆ ಆಗುತ್ತೆ.
ಓಕೆ ಅಣ್ಣ. ಈಗ ಒಂದು
ಅವರು ವೈರಸ್ ಅಂತ ತೋರಿಸ್ತಲ್ಲಿ ಇದರಲ್ಲಿ ಅಂಗಡಿನಲ್ಲಿ ಅವರು ಈ ವೈಟ್ ಪ್ಲೇಕನ್ನು ಸೊಳ್ಳೆಕ ಒಂದು ಕೊಟ್ಟು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೊಡೆದ್ಬಿಟ್ಟು 2 ದಿನ ಆದಮೇಲೆ ಹಂಗೆ ರೋಗಕ್ಕೆ ಅದೇ ವೈರಸ್ಗೆ ಒಂದೊಂದು ಕೊಟ್ಟು ಕೊಟ್ಟಿರ್ತಾರೆ ಹಿಂದೆನೆ, ಅದನ್ನ ಸ್ಪ್ರೇ ಮಾಡ್ತೀರ, ಹಂಗೆ ಕಂಟ್ರೋಲ್ ಬರ್ತದೆ.
ಹಾಂ ಹಾಂ. ಈಗ ವೈರಸ್ ವಿಚಾರಗಳಿಗೆ ಬಂದಾಗ ಈ AG42 ಮತ್ತೆ ಪರ್ಫೆಕ್ಟು ಮತ್ತೆ ನೋ ವೈರಸ್ ಅಂತ ಜಿಯೋ ಲೈಫ್ ಅವ್ರದ್ದು ಈ ರೀತಿಯದು ಒಂದೊಂದು ಕಾಂಬಿನೇಷನ್ಗಳು ಕೊಡ್ತಾ ಇರ್ತಾರೆ.
ಹ್ಞೂ, ಕೊಡ್ತಾ ಇರ್ತಾರೆ ಸರ್.
ಓಕೆ, ಇದೆಲ್ಲ ಒಂದ್ ಕಡೆಗೆ ಸರ್. ಈಗ ಒಂದು ವಿಸ್ತೀರ್ಣ ಎಷ್ಟಕ್ಕೆ ಹಾಕಿದ್ದೀರಾ ಸರ್ ಇದು? ಒಂದು
ಸರ್ ಇದು 1 ಎಕರೆ 10
1 ಎಕರೆ 10 ಗುಂಟೆನಾ?
10 ಗುಂಟೆ
ಸರಿ ಸರ್, ಎಷ್ಟು ಸಸಿನ ಕುಳಿಸಿರ್ತೀರಾ ಸರ್ ಇದಕ್ಕೆ?
ಸರ್. ಇದು 5,500 ಸರ್.
5,500. ಈಗ ಬಂದು 1 ಎಕರೆ ವಿಚಾರಕ್ಕೆ ಬಂದಾಗ ಒಂದು 4,000ರಿಂದ 4,500 ಸಾಕಲ್ವಾ ಸರ್? ನಿಮ್ಮ ಒಂದು ವಿಚಾರದಲ್ಲಿ ತಗೊಂಡಾಗ 5,000.
ಒಂದು 5,000 ಇರ್ಬೇಕು ಸರ್, ಯಾಕಂದರೆ ಮಳೆಗಾಲ ಅಂದ್ಬಿಟ್ಟು
ಹ್ಞೂ
ನಾವು ಸ್ವಲ್ಪ ಈಗ 1.5 ಅಡಿಗೆ ಹಾಕಿದ್ದೀವಿ.
ಹ್ಞೂ
ಬೇಸಿಗೆನಲ್ಲಿ ಅದರಲ್ಲೆಲ್ಲ ಒಂದು ಸೀಸನ್ ನೋಡ್ದಂಗೆಲ್ಲ 1.75 2 ಅಡಿಗೆಲ್ಲ ಹಾಕ್ತಾರೆ
ಸರ್, ನಿಮ್ಮ ವಿಚಾರದಲ್ಲಿ ತಗೊಂಡಾಗ ಈಗ ಬೇಸಿಗೆದಲ್ಲಿ ಟೊಮೊಟೊ ಬೆಳೆಯೋದು ಈಸಿನಾ ಅಥವಾ ಮಳೆಗಾಲದಲ್ಲಿ ಈಸಿನಾ?
ಸರ್. ಈಗ ಫಸ್ಟ್ ಬೆಳೀತಾ ಇದ್ವಿ ಎಲ್ಲ ಟೈಮಲ್ಲಿ, ಇವಾಗ ಮಳೆಗಾಲದಾಗೂ ಬಾಧೆ ಆಗ್ಬಿಡ್ತದೆ, ಬೇಸಿಗೆನಾಗೂ ಬಾಧೆ ಆಗ್ತದೆ ಸರ್.
ಹಾಂ, ಓಕೆ. ಈಗ ಮೊದಲು ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಬಂದು ರೋಗಗಳು ಜಾಸ್ತಿ, ಇವಾಗ ಬೇಸಿಗೆ ತಗೊಂಡ್ರೆ ವೈರಸ್ ಜಾಸ್ತಿ.
ರೋಗಗಳು ಜಾಸ್ತಿ, ವೈರಸ್ ಜಾಸ್ತಿ ಹಂಗೆ.
ಇದೊಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ.
ಸೊ ಆ ಕಡೆ ಮಾರ್ಚಲ್ಲಿ ಓದ್ತಿದ್ರೆ ಈ ಏರಿಯಾನಲ್ಲಿ ಯಾರ್ದು ಬೆಳೆ ಮಾಡಿಲ್ಲ, ನಾವು ಬೆಳೆ ಮಾಡಿದ್ರಿ
ಹಾಂ ಹ್ಞೂ ಫ್ರೂಟ್ ಸೆಟ್ಟಿಂಗ್ ವಿಚಾರ, ಈ ಜೈಹೋ ಬಂದು ಎಷ್ಟು ವರ್ಷಗಳಿಂದ ಮಾಡಿರ್ತೀರಾ ಸರ್ ನೀವು?
ಸರ್. ಇದು ಫಸ್ಟ್ ಟೈಮ್ ಇದೇ ಹಾಕಿದ್ರು. ನಾವು ಯಾವ ಸಾಹೋ ಅಂಬರೀಷ ಉಳ್ತಾ ಇದ್ರಿ.
ಹಾಂ, ಸಾಹೋ ಬಂದು ಒಂದು ಸ್ವಲ್ಪ ಕಂಪ್ಲೇಂಟ್ಗಳು ಜಾಸ್ತಿ ಆಗಿದೆ ಅಂತ ಕೇಳ್ಪಟ್ಟೆ.
ಇಲ್ಲ ಸರ್, ನಾವು ನೋಡಿದ್ರಲ್ಲಿ ಓಪನ್ ಫೀಲ್ಡಲ್ಲಿ ಊತಿದ್ರಿ.
ಹ್ಞೂ
2 ವರ್ಷನೂ ಓಪನ್ ಫೀಲ್ಡಲ್ಲಿ ಕೊತ್ತಂಬರಿಯಲ್ಲಿ ಊತಿದ್ದೆ.
ಹ್ಞೂ
ಒಳ್ಳೆ ಬೆಳೆ ಮಾಡಿದೆ, ಅದರಲ್ಲಿ ಸ್ವಲ್ಪ ಕಾಸಾಯಿತು
ಓಕೆ ಸರ್. ಈಗ ಸಾಲಿಂದ ಸಾಲಿಗೆ ಅಂತರ ನೋಡೋದಾದ್ರೆ ಎಷ್ಟು ಸರ್?
ಸರ್. ಇದು 5 ಅಡಿ ಬರ್ತದೆ ಸರ್, 5 ಅಡಿ.
ಒಂದು 5 ಅಡಿ ಕೊಟ್ಟಿದ್ದೀರಾ. ಸಸಿಯಿಂದ ಸಸಿಗೆ ಸರ್?
ಸಸಿಯಿಂದ ಸಸಿಗೆ 1.5 1.75 ಹಾಕಿದ್ವಿ.
1.5 1.75 ಅಡಿ. ಗಿಡ ಒಂದು ಸ್ವಲ್ಪ ನೀಟಾಗಿ ಅಗಲವಾಗಿ ಕಾಣಿಸ್ತಾ ಇರೋದಕ್ಕೆ ಹತ್ರ ಇದ್ದಂಗೆ ಕಾಣಿಸ್ತಾ ಇದೆ, ಅದಕ್ಕೆ.
ಹ್ಞೂ ಸರ್. ಇದು ಅಂಬು ಕಟ್ಟಬೇಕಲ್ಲ ಈಗ ಎರಡನೇ ಸ್ಟೆಪ್ಪು
ಹಾಂ, ಸ್ಪ್ರೇಗಳ ವಿಚಾರಕ್ಕೆ ಬಂದಾಗ ಸರ್ ಯಾವ ರೀತಿ ಮೇಂಟೈನ್ ಇದಕ್ಕೂ ಪ್ರತಿಯೊಂದು 3-4 ದಿನಕ್ಕೆ ಕೊಡ್ತೀರಾ?
ಸರ್. ಇದಕ್ಕೂ ಅಷ್ಟೇ ಒಂದು 5 ದಿವಸ ಆಗ್ಬೋದು, ಇಲ್ಲ 6 ದಿವಸ ಆಗ್ಬೋದು.
ಹಾಂ
ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಕಾಣಿಸ್ಕೊಂಡ್ರೆ 1-2 ದಿವಸ ಮೊದಲೇ ಹೊಡಿತೀವಿ.
ಹ್ಞೂ ಹ್ಞೂ
ಏನು ಕಾಣಿಸಿಲ್ಲ ಅಂದರೆ 1 ದಿವಸ 2 ದಿವಸ ಲೇಟ್ ಮಾಡ್ತೀವಿ.
ಇನ್ನು ಮುಖ್ಯವಾಗಿ ಬಂದು ಮಳೆಗಾಲದಲ್ಲಿ ವಿಚಾರಕ್ಕೆ ಬಂದಾಗ ಕಾಡುವಂಥ ದೊಡ್ಡ ಪ್ರಾಬ್ಲಮ್ಗಳು ಅಂಗಮಾರಿ.
ಈ ಅಂಗಮಾರಿ ರೋಗ ಬರ್ತದಲ್ಲ, ಅಂಗಮಾರಿ ರೋಗಗ
ಹಾಂ ಸರ್, ಅದು ಬಂದಾಗ ಯಾವ ರೀತಿ ಇರುತ್ತೆ ಸರ್? ಏನಾದರೂ ಒಂದು ಐಡೆಂಟಿಫೈ ಮಾಡೋದಕ್ಕೆ ಏನಾದರೂ ಒಂದು ಐಡಿಯಾ ಹೇಳ್ತೀರಾ?
ಸರ್, ಅದಕ್ಕೆ ಅದೇ ರೋಗಕ್ಕೆ ಕೊಡ್ತಾರೆ ಕೇಳಿದ್ರೆ ಅಂಗಮಾರಿಕಂದ್ರೆ ಆಕ್ರ ಬಿಟ್ಟು.
ಅಲ್ಲ, ಎಲೆ ಮೇಲೆ ಈಗ ಅಲ್ಲಿ ಒಣಗಿರೋ ಅಂತ ಎಲೆ ಇದೆಯಲ್ಲ ಅಲ್ಲಿ ಕೆಳಗೆ.
ಇಲ್ಲ ಸರ್, ಇದರಲ್ಲಿ ಇಲ್ಲ ಇಲ್ಲ, ಇದು ಅಂಗಮಾರಿ ಅಲ್ಲ, ಅಂಗಮಾರಿನೇ ಇದರಲ್ಲಿ ಇಲ್ಲ, ಇದಕ್ಕೆ ಏನಿಲ್ಲ, ಅದು ಮುರಿದೋಗಿರೋದು.
ಹಾಂ ಹಾಂ, ಏನಿಲ್ಲ, ಅದು ಯಾವುದೋ ಮುರಿದೋಗಿರೋದಲ್ವಾ? ಹಾಂ, ಓಕೆ ಅಣ್ಣ. ಸೊ ಇದೊಂದು ಆಯಿತು. ಒಂದು 4 ದಿವಸದಿಂದ 5 ದಿವಸಕ್ಕೆ ಒಂದು ಕೋಟು, ಒಂದು ವಾರದೊಳಗಡೆ ಒಂದು ಕೋಟು.
5 ದಿವಸ ಒಂದು ಕೋಟು.
ಅಣ್ಣ, ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಇವಾಗ ಒಂದೊಂದು ಹಂತದಲ್ಲಿ ಒಂದೊಂದು ಗೊಬ್ಬರ, ಡ್ರಿಪ್ ಗೊಬ್ಬರಗಳು ಕೊಡ್ತೀರಾ.
ಹ್ಞೂ ಸರ್.
ಸ್ಟಾರ್ಟಿಂಗ್ ಅಲ್ಲಿ ಗಿಡ ಸಾಯೋದಕ್ಕೆ ಅಂತ ಗಿಡ ಸಾಯುತ್ತಲ್ವಾ, ಸೊ ಅದಕ್ಕೆ ಏನೆಲ್ಲ ಪ್ರಿಕಾಷನ್ಸ್ ತಗೊಂಡಿರ?
ಗಿಡ ಸಾಯೋದಕ್ಕೆ ಬೇರು ಬಿಡೋದಕ್ಕೆ ಅವ್ರು 2 ಟಾನಿಕ್ ಕೊಟ್ಟಿದ್ರು, ಅದು ಬಿಡೋಕ್ಕೆ ಪಂಪಲ್ಲೇ ಸ್ಪ್ರೇ ಮಾಡಿದ್ವಿ, ಡ್ರಿಂಚಿಂಗ್ ಮಾಡಿದ್ವಿ.
ಹ್ಮ್ ಡ್ರಿಂಚಿಂಗ್ ಮಾಡಿದ್ದೀರಾ. ಹಾಂ, ಅದಾದ್ಮೇಲೆ ಗೊಬ್ಬರ ಸರ್?
ಆಮೇಲೆ 1261 ಒಂದು ಸಾರಿ, ಆಮೇಲೆ ಬೇರೆ ಆರ್ಗಾನಿಕ್ ಟೈಪು ಯಾವುದನ್ನು ಬೇರೆ ಕೊಟ್ಟಿದ್ರು, ಅವು ಹೆಸರು ಗೊತ್ತಿಲ್ಲ, ನಾವು ಕೇಳ್ಕೊಂಡು ನಾವು ಸ್ಟೆಪ್ ಬೈ ಸ್ಟೆಪ್ಪು ಮಾಡ್ಕೊಂಬಂದಿದ್ದೀವಿ
ಹಾಂ ಹ್ಞೂ ಹ್ಞೂ ಓಕೆ ಸರ್, ಈಗ ಅದೆಲ್ಲ ಆಯಿತು. ಮತ್ತೆ ಸರ್, ಈಗ ಫ್ರೂಟ್ ಸೆಟ್ಟಿಂಗ್ ಟೈಮಲ್ಲಿ ಯಾವ ಗೊಬ್ಬರ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್ ಇದಕ್ಕೆ? ಅಂದರೆ ಇವಾಗ ಹೂವು ಪಿಂದೆ ಹಿಡಿಯೋ ಟೈಮಲ್ಲಿ
ಸರ್. ಇವಾಗ ಇದು 1261 ಇವಾಗ ಇನ್ನೂ ಕೊಡ್ತಾ ಇರೋದು.
ಇನ್ನೂ 1261 ಕೊಡ್ತಾ ಇದ್ದೀರಾ?
ಆಮೇಲೆ 20-045 ಆಮೇಲೆ ಸ್ಟಾರ್ಟ್ ಮಾಡ್ತೀವಿ ಕಾಯಿ.
ಕಾಯಿ ಹಿಡಿಯೋ, ಕಾಯಿ ಸೈಜ್ ಬರೋದಕ್ಕೆ ಅದಕ್ಕೆ 13-0-45.
ಇವಾಗ ಅಮ್ಮು ಕಟ್ಟಿದ ಮೇಲೆ ಆಮೇಲೆ 30-045 ಕೊಡಬೇಕು.
ಮತ್ತೆ ಸರ್, ಈಗ ಈ 52-34 ಅಂತಾರಲ್ಲ ಬೂಸ್ಟು, ಕೆಲವೊಬ್ರು ಏನು ಹೇಳ್ತಾರೆ ಸ್ಟಾರ್ಟಿಂಗ್ ಮೊದಲಲ್ಲೇ ಕೊಟ್ಬಿಡ್ತಾರೆ.
ಹಾಂ
ಸೊ ಅವ್ರಿಗೆ ಅದು ಗಿಡ ಏನು ಸಿಂಕ್ ಆಗೋದಿಲ್ವಾ ಸರ್?
ಸರ್, ಫಸ್ಟ್ ಸ್ಟಾರ್ಟಿಂಗಲ್ಲಿ ಕೊಡಬಾರ್ದು ಅದು.
ಸರ್, ಅದು ಎಷ್ಟು ದಿನಕ್ಕೆ ಕೊಡಬೇಕಾಗುತ್ತೆ?
ಅದು 1.5 ತಿಂಗಳ ಮೇಲೇ ಕೊಡ್ಬೇಕು ಸರ್ ಅದು.
ಬೂಸ್ಟ್ 2 ತಿಂಗಳ ಆ ಟೈಮಲ್ಲೇ ಕೊಡಬೇಕು.
ಆ ಟೈಮಲ್ಲಿ ಕಾಯೆಲ್ಲ ದಪ್ಪ ಬರೋದಕ್ಕೆ.
37 37 ಆ ಥರ ಎಲ್ಲ ಯಾವ್ಯಾವ ಇದಿರ್ತದೆ ಆವಾಗ ಕಾಯಿ ಕೀಳೋ ಸ್ಟೇಜಿಗೆ ನೋಡ್ಕೊಂಡು ಕೊಟ್ಕೋಬೇಕು.
ಹ್ಞೂ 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 ಓಕೆ ಸರ್, ಈಗ 1.5 ತಿಂಗಳಾಗಿದೆ, ನೀವು ಇನ್ನೊಂದು ತಿಂಗಳು ಬೇಕಾಗುತ್ತಾ ಕಾಯಿ ಬರಲಿಕ್ಕೆ?
ಹ್ಞೂ, ಇನ್ನೊಂದು ತಿಂಗಳು ಬೇಕಾಗುತ್ತೆ ಸರ್.
ಯಾಕಂದ್ರೆ ಈಗ ಮಳೆ ಮಾಡೋ ವಾತಾವರಣದಲ್ಲಿ ಬೇಗನೂ ಹಣ್ಣಾಗಲ್ಲ ಅಲ್ವಾ, ಅದಕ್ಕೆ.
ಲೇಟ್ ಆಗುತ್ತೆ ಸರ್, ಇನ್ನೊಂದು ವಾರ 10 ದಿವಸ ಲೇಟ್ ಆಗುತ್ತೆ.
ಹಾಂ ಸರ್, ಈಗ ಬಂದು ಒಂದು ಟೊಮೊಟೊ ಬಂದು ಒಂದು ಎಕ್ಸ್ಪೆನ್ಸಿವ್ ಬೆಳೆ ಅಂತ ಹೇಳಿದ್ರೆ, ಎಕ್ಸ್ಪೆನ್ಸಿವ್ ಅಂತ ಹೇಳಿದ್ರೆ ಖರ್ಚು ಜಾಸ್ತಿ ಇರುವಂಥ ಬೆಳೆ. ಸೊ ಜಾಸ್ತಿ ಖರ್ಚು ಇರುತ್ತೆ.
ಜಾಸ್ತಿ ಖರ್ಚಿದೆ ಸರ್.
ಸೊ ಇದಕ್ಕೆ ಬಂದು ನೀವು ಹಾಕಿರುವಂಥ ಖರ್ಚನ್ನ ತೆಗಿಬೇಕು ಅಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಎಷ್ಟು ಮಾರಿದ್ರೆ ನಿಮಗೆ ಲಾಭದಾಯಕವಾಗಿರುತ್ತದೆ?
ಸರ್, ಒಂದು ನಮ್ಮ ಖರ್ಚು ನಾವು ಮಾಡಿರೋ ಖರ್ಚು ಬರಬೇಕಂದ್ರೆ ಒಂದು 150ರಿಂದ 200 ರೂಪಾಯಿ ಮಾರಿದ್ರೆ ಖರ್ಚು ಬರುತ್ತೆ.
ಹ್ಞೂ ಹ್ಞೂ ಖರ್ಚು ಬರುತ್ತೆ.
200 ರೂಪಾಯಿ ಮಾರಿದ್ರೆ ಲೇಬರ್ದು ಈ ಬಿಡ್ಸಾಯ್ತಿರಲ್ಲ ಕಾಯಿ, ಆ ಲೇಬರ್ದೆಲ್ಲ ಸೇರಿದ್ರೆ ಅದಕ್ಕೆ ಮೇಲೆ ಏನಾರು ಮಾರಿದ್ರೆ ನಮ್ಗೇನಾರು ಉಳಿತಾಯ ಆಗೋದು.
ಹ್ಞೂ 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 ಅದು ನಮ್ಮ ನಸೀಬು ಇದ್ದಂಗೆ.
ಅಷ್ಟೇ.
ಈಗ ಒಂದು ಅಂದಾಜು ಒಂದು 350ರಿಂದ 400 ರೂಪಾಯಿ ಮಾರಿದ್ರೆ ನಮಗೇನೋ ಲಾಸ್ ಏನು ಬರೋದಿಲ್ಲ.
ಅಷ್ಟು ಮಾರಿದ್ರೆ ನಮ್ಗೆ ರೈತರಿಗೇನು ಮೋಸ ಆಗಲ್ಲ, ಮೋಸ ಆಗಲ್ಲ.
ಹಾಂ, ಸೊ ಇವಾಗ ಬಂದು ಇತ್ತೀಚೆಗೆ ರೇಟುಗಳು ನೋಡೋದಾದ್ರೆ ಅದೇ ಮಟ್ಟದಲ್ಲೇ ಹೋಗ್ತಾ ಇದೆ, ಒಂದು 300 ರೂಪಾಯಿ 300 ರೂಪಾಯಿ ಮಟ್ಟದಲ್ಲೇ ಇದೆ ಒಂದು ಸ್ವಲ್ಪ.
ಯಾವುದು ತರಕಾರಿ ನಿಂತ್ಕೊಂತಾನೆಲ್ಲ ಒಂದು. ಹ್ಞೂ, ಇಲ್ಲ ಸರ್, ಈಗ ಇವತ್ತು ನೋಡಿ ಡೈಲಿ ಮೆಸೇಜ್ ಬರ್ತವೆ ನಮ್ಗೆ.
ಹಾಂ,
ಇವತ್ತೆಲ್ಲ 50 ನಿಂಕ ಟಮಾಟೆ.
ಅಯ್ಯೋ ಅಷ್ಟು ಡೌನ್ ಆಗಿದೆ ಮತ್ತೆ.
ಹ್ಞೂ, ಅಷ್ಟೇ ಡೌನ್ ಆಗಿದೆ.
ಹೌದಾ?
200 ರೂಪಾಯಿ ಹಾಕಿದ್ದಾರೆ ಟಾಪು, ಅದು ಯಾವುದು ಒಂದೋ ಎರಡೋ ಹೋಗ್ತದೆ.
ಹಾಂ ಹ್ಞೂ
ಇನ್ನು ಮಿಕ್ಕಿದ್ದೆಲ್ಲ 70, 80, 100 ರೂಪಾಯಿಗೆ.
ಇದು ನನ್ನ ಅಂದಾಜಿಗೆ ಬಂದು ನೀವು ದೀಪಾವಳಿ ಬ್ಯಾಚ್ ಮಾಡಿರೋದು.
ಹಾಂ, ದೀಪಾವಳಿ ಬ್ಯಾಚ್.
ನೋಡೋಣ, ಆ ಟೈಮಲ್ಲಿ ಯಾವಾಗೂ ಪ್ರತಿ ವರ್ಷನೂ ಒಂದು 400 ರೂಪಾಯಿ 350 ರೂಪಾಯಿ ಮಾರುತ್ತೆ.
ಹ್ಞೂ, ಎಲ್ಲ.
ಅದೇ ಆ ಪ್ರೈಸ್ ಆದರೂ ನಿಮಗೆ ಸಿಕ್ಕಿ ಒಂದು ಸಕ್ಸಸ್ ಅನ್ನೋ ಸಿಕ್ಕಲಿ ಅಣ್ಣ. ಸೊ ಒಟ್ಟಾರೆ ಈ ಒಂದು ವಿಸ್ತೀರ್ಣಕ್ಕೆ ಇಲ್ಲಿ ತನಕ ಒಂದು ಎಷ್ಟು ಖರ್ಚು ಮಾಡಿರ್ಬೋದು?
ಸರ್, ಇದು ನಾವು ಲೆಕ್ಕ ಏನು ಬರ್ದಿಟ್ಟಿಲ್ಲ, 1 ಲಕ್ಷಕ್ಕೆ ಮೇಲೆ ಆಗಿದೆ ಸರ್, ಮೇಲೆ ಆಗಿದೆ.
ಒಂದು ರಫ್ ಆಗಿ 1 ಲಕ್ಷ ಮೇಲೆ ಆಗಿದೆ. ಅದು ಕಡ್ಡಿಗಳೆಲ್ಲ ಹಳೇದಾಗಿರೋದ್ರಿಂದ, ಹೊಸ ಕಡ್ಡಿ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಹ್ಞೂ, ಹಳೇದಾಗಿದೆ. ಹ್ಞೂ, ಇನ್ನೂ ಜಾಸ್ತಿ ಆಗುತ್ತೆ.
ಇವಾಗ ಕಡ್ಡಿಗಳು ಬೇರೆ ಡಿಮ್ಯಾಂಡ್.
ಯಾಕಂದರೆ ತಿಪ್ಪೆ ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ ಹೊಡೆದಿದ್ದಾರಲ್ಲ, ಅದೇ ಜಾಸ್ತಿ ಖರ್ಚು ಬರ್ತದೆ.
ಹ್ಮ್ ಹೌದು.
ಪೇಪರ್ ಹಾಕೋದು, ಲೇಬರ್ಗಳು,
ಹಾ, ಅಂದ್ರೆ ಅಣ್ಣ ಈಗ ಈ ಒಂದು ಬೆಳೆ ತೆಗೆದ್ಮೇಲೆ ಮತ್ತೆ ಇದ್ರಲ್ಲಿ ಇನ್ನ ಒಂದು ಬೆಳೆ ತೆಗಿಬೋದಲ್ವಾ?
ಬೀನ್ಸ್ ಹಾಕೋಣ ಐಡಿಯಾ ಇದೆ.
ಬೀನ್ಸ್ ಮಾಡ್ಕೋತೀರಾ. ಸೊ ಅದರಲ್ಲಿ ಸ್ವಲ್ಪ ಉಳಿತಾಯ ಆಗುತ್ತೆ.
ಹ್ಞೂ, ಏನು ನೋಡೋಣ.
ಸೊ ಒಟ್ಟಾರೆ ಅಣ್ಣ ಒಂದು ಟೊಮೊಟೊ ಬೆಳೆ ಬಗ್ಗೆ ಒಂದು ಇಷ್ಟು ಮಾತ್ರ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ, ನಿಮಗೆ ಧನ್ಯವಾದಗಳು ಅಣ್ಣ.
ಹಾಂ ಸರ್, ನಮಸ್ಕಾರ.